ನಮಸ್ಕಾರ ಸ್ನೇಹಿತರೆ, ನನ್ನ ಮೊದಲ ಮಾತು ಕನ್ನಡಕ್ಕೆ ಸಂಬಂಧಿಸಿದ್ದಾಗಿರಲಿ. ಏಕೆಂದರೆ ನಾನು ಕನ್ನಡತಿ. ಕನ್ನಡ ಭಾಷೆಯನ್ನು ಬಳಸುವ ಬೆಳೆಸುವ ಕರ್ತವ್ಯ ನನ್ನದು. ಹಾಗೆಯೇ ಪ್ರತಿಯೊಬ್ಬರಿಗೂ ಅವರವರ ಮಾತೃಭಾಷೆಗಳೇ ಶ್ರೇಷ್ಠ. ವ್ಯವಹಾರಕ್ಕೆ, ಜೀವನೋಪಾಯಕ್ಕೆ ಬೇರೆ ಬೇರೆ ಭಾಷೆಗಳನ್ನು ಕಲಿಯಬೇಕಿದೆ ಅಷ್ಟೆ, ಬಳಸಬೇಕಿದೆ ಅಷ್ಟೆ. ಒಂದು ಮಗು ಹುಟ್ಟಿದ ನಂತರ ಮೊದಲು ಕರೆಯುವುದೇ ಅಮ್ಮ ಎಂದು. ಹಾಗೆಯೇ ಓಡುತ್ತಾ ನಡೆಯುತ್ತಾ ಎಡವಿ ಬಿದ್ದರೂ ಅಮ್ಮ ಎಂದೇ ಕರೆಯುವುದು. ನಮ್ಮ ಆಲೋಚನೆಗಳು, ಕನಸುಗಳು ಮಾತೃಭಾಷೆಯಲ್ಲಿಯೇ ಇರುತ್ತವೆ ಅಲ್ಲವೇ? ಪರಸ್ಪರ ನಮ್ಮ ಭಾವನೆಗಳನ್ನು ನಾವು ನಮ್ಮ ತಾಯಿ ಭಾಷೆಯಲ್ಲಿಯೇ ಹಂಚಿಕೊಳ್ಳುತ್ತೇವೆ. ಹಾಗೆಯೇ ನಮಗೆ ನಮ್ಮ ತಾಯಿ ಭಾಷೆ, ಮಾತೃಭಾಷೆ, ಉಸಿರ ಭಾಷೆ, ನಮ್ಮ ನರನಾಡಿಗಳಲ್ಲಿ ಬೆರೆತಿರುವ ಭಾಷೆ ಕನ್ನಡವೇ ಅಲ್ಲವೇ? ನಮ್ಮ ಭಾಷೆಯನ್ನು ನಾವು ಹೆಚ್ಚೆಚ್ಚು ಬಳಸಿದ ಹಾಗೆ ಅದು ಬೆಳೆಯುತ್ತದೆ. ಅದರ ಬಳಸುವಿಕೆಯಲ್ಲಿ ನಮಗೆ ಹೆಮ್ಮೆ ಇರಬೇಕು ಅಷ್ಟೆ. ಜೈ ಕನ್ನಡ ತಾಯಿ ಭುವನೇಶ್ವರಿ. ಈಗ ಒಂದು ಗಾದೆ ಮಾತು. ಎಲ್ಲರಿಗೂ ಗೊತ್ತಿರುವ ಒಂದು ಜನಪ್ರಿಯ ಗಾದೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಇದರ ಸಾರಾಂಶ ಏನು, ಇದರಲ್ಲಿರುವ ತಾತ್ಪರ್ಯ ಏನಂದರೆ, ಪ್ರತಿಯೊಬ್ಬರಿಗೂ ಕೂಡ ಆಹಾರ ಅದೆಷ್ಟು ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತು. ಪ್ರತಿದಿನ ಶುಚಿ ರುಚಿಯಾದ ಆಹಾರದ ಸೇವನೆ ಎಲ್ಲರಿಗೂ ಅವಶ್ಯಕ. ಅದೇ ರೀತಿ ಆ ಆಹಾರದಲ್ಲಿ ಪೌಷ್ಟಿಕಾಂಶಗಳೆಷ್ಟಿವೆ ಹಾಗೂ ಅದನ್ನು ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕೆಂಬ ಅರಿವು ಎಲ್ಲರಿಗೂ ಇರಬೇಕು. ಹಿತಮಿತವಾದ ಆಹಾರ ಬಹಳ ಮುಖ್ಯ. ಆ ರೀತಿ ಹಿತಮಿತವಾದ ಆಹಾರವನ್ನು ತೆಗೆದುಕೊಂಡರೆ ರೋಗವಿಲ್ಲ ಅನ್ನೋ ಮಾತು ಹಿಂದೆ ಇತ್ತು. ಆದರೆ ಈಗ ಕಾಲ ಬದಲಾಗಿದೆ. ಮನುಷ್ಯ ಅನೇಕ ರೋಗಗಳಿಗೆ ತುತ್ತಾಗುತ್ತಿದ್ದಾನೆ. ಅದೇ ರೀತಿ ಇನ್ನೊಂದು ಮಾತು, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂದು. ನೋಡಿ, ಮಾತು ಎಷ್ಟು ಸತ್ಯ. ಯಾರು ತಾನು ಮಾತನಾಡುವಾಗ ಯೋಚಿಸಿ ಇನ್ನೊಬ್ಬರ ಮನಸ್ಸಿಗೆ ನೋವಾಗದಂತೆ ಅದನ್ನು ಮಾತನಾಡುತ್ತಾನೋ ಅವನು ಖಂಡಿತ ಜಗಳದಲ್ಲಿ ಒಳಗೊಳ್ಳುವುದಿಲ್ಲ. ಇನ್ನೊಬ್ಬರ ಮನಸ್ಸಿಗೆ ನೋವುಂಟು ಮಾಡಿ ಅವರಲ್ಲಿಯೂ ಕೋಪವನ್ನು ತರಿಸಿ ಜಗಳ ಮಾಡುವುದು ಎಷ್ಟು ಒಳಿತು. ಆದ್ದರಿಂದ ಮಾತನಾಡುವಾಗ ಯೋಚಿಸಿ ಒಳ್ಳೆಯ ಮಾತುಗಳನ್ನೇ ಆಡಬೇಕು. ಇದು ಈ ಗಾದೆಯ ತಾತ್ಪರ್ಯ. ಅದೇ ರೀತಿ ಒಂದು ಒಗಟು, ಅದೇನೆಂದರೆ, ಒಂದು ಚಿಕ್ಕ ಮನೆಗೆ ಚಿನ್ನದ ಬೀಗ.
ಅದರ ಉತ್ತರ ಮೂಗುತಿ ಎಂದು. ಹಾಗೆಯೇ ಒಂದು ವಚನವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಅದು ಸರ್ವಜ್ಞನ ವಚನಗಳು. ಎಲ್ಲರಿಗೂ ತಿಳಿದಿದೆ ಈ ವಚನ, ಬಹಳ ಜನಪ್ರಿಯವಾದ ವಚನ ಇದು. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿ, ಇವರು ಶುದ್ಧ ವೈರಿಗಳು ಸರ್ವಜ್ಞ. ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಎಲ್ಲ ರೀತಿಯ ವಿದ್ಯೆ, ಸಂಸ್ಕಾರ, ಸಂಪ್ರದಾಯಗಳನ್ನು ಹೇಳಿಕೊಡಲೇಬೇಕು. ಗುರುವಾದರೂ ಕೂಡ ಕೇವಲ ಪಠ್ಯ ವಿಷಯಗಳನ್ನು ಬೋಧಿಸದೆ ನೈತಿಕ ಪ್ರಜ್ಞೆ, ದೇಶಭಕ್ತಿಯನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಎನ್ನುವ ಗಾದೆ ಮಾತಿನಂತೆ ತಲೆಯನ್ನು ಹಿರಿದಾಗಿ ಮಾಡುವ ಶಿಕ್ಷಣಕ್ಕಿಂತ ಹೃದಯ ವೈಶಾಲ್ಯತೆಯನ್ನು ಬೆಳೆಸುವ ಶಿಕ್ಷಣದ ಅವಶ್ಯಕತೆ ಈ ಕಾಲದಲ್ಲಿ ಬಹಳಷ್ಟು ಇದೆ. ಯಾರಿಗೆಲ್ಲ ಹೃದಯ ವೈಶಾಲ್ಯತೆ ಇದೆ ಅವರೇ ಶ್ರೇಷ್ಠ, ಅವರೇ ಒಳಿತು. ಈ ರೀತಿ ಈ ನನ್ನ ಮಾತುಗಳನ್ನು ಮುಗಿಸಲು ಇಚ್ಛಿಸುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ನೋಡಿ, ಸಹಕಾರ ನೀಡಿ. ನನ್ನ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.